Hi guys, welcome to my YouTube channel Usha Ashok Gowda. ಇವತ್ತೇನಂದರೆ ಆಯುಧ ಪೂಜೆ. ನನ್ನ ಮಗನಿಗೆ ತುಂಬ ದಿನ ಆಗಿತ್ತು ಸೈಕಲ್ ಕೊಡಿಸ್ದಲೆ, ಅದಕ್ಕೆ ಆಯುಧ ಪೂಜೆ ದಿನನೇ ಕೊಡಿಸಿದ್ದೀವಿ. ಅದ್ರದ್ದು ಪ್ಯಾಕಿಂಗ್ ರಿಮೂವ್ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್, ಹೇಗಿದೆ ಅಂತ. ಸ್ವಲ್ಪ ದೊಡ್ಡ ಸೈಕಲೇ ಕೊಡಿಸಿದ್ದೀನಿ. 2 ವರ್ಷದಿಂದ ಅವನಿಗೆ ಸೈಕಲೇ ಕೊಡಿಸಿರ್ಲಿಲ್ಲ, ಹಂಗಾಗಿ ಈ ವರ್ಷ ಬೇಕೇ ಬೇಕು ಅಂತ ಇದ್ದ. ಅದಕ್ಕೆ ಸರಿ ಅಂತ ಈ ವರ್ಷ ಕೊಡಿಸಿದ್ದೀವಿ. ಇದು 10thವರೆಗೂ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದೀವಿ ಫ್ರೆಂಡ್. ಈ ಮಕ್ಕಳಂತೂ ಹೇಳಿದ ಮಾತೇ ಕೇಳಲ್ಲ. ಅಷ್ಟರೊಳಗೆ ನನ್ನ ಎರಡನೇ ಮಗನಿಗೂ ಹೇಳಿ, ನೀನು ಅದನ್ನು ಪ್ಯಾಕಿಂಗ್ ಎಲ್ಲ ಜಲ್ದಿ ಬಿಚ್ಚು, ಪೂಜೆ ಮಾಡಿಬಿಡೋಣ ಟೈಮಿಂಗ್ಸಲ್ಲೇ ಅಂತ ಹೇಳ್ತಾ ಇದ್ದೆ ಫ್ರೆಂಡ್. ಪ್ಯಾಕಿಂಗ್ ಎಲ್ಲ ತೆಗ್ದು ಈ ಕಡೆ ನಿಲ್ಲಿಸ್ಕೊಂಡು ಗಾಡಿಗಳನ್ನೆಲ್ಲ ನಾವು ಅದಕ್ಕೆ ನಮ್ಮ ಮನೆಯವರು ವೈಟ್ ನಾಮ ಅವ್ರು ಇಡ್ತಾಯಿದ್ರು, ರೆಡ್ ನಾಮ ನಾನು ಇಟ್ಟು ಎಲ್ಲ ಗಾಡಿಗಳಿಗೂ ನಾನು ಹೇಳ್ತಾ ಇದ್ದೆ, ಬಟ್ಟೆಗೆಲ್ಲ ಅಂಟೋ ಹಾಗೆ ಇಡಬೇಡ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಮಾತ್ರ ಇಡು, ಇಂಜಿನು ಮುಂದೆ ಹ್ಯಾಂಡ್ಲ್ ಅಂಥದಕ್ಕೆ ಮಾತ್ರ ಜಾಸ್ತಿ ಇಡು ಅಂತ ಹೇಳಿ ಅವನದಕ್ಕೆ, ನನ್ನ ದೊಡ್ಡ ಮಗಂದಕ್ಕೆ, ನನ್ನ ಸಣ್ಣ ಮಗನಿಗೆ, ನಮ್ಮ ಮನೆಯವ್ರದ್ದು ಗಾಡಿ 3 ಗಾಡಿಗಳಿಗೂ ನಾಮ ಎಲ್ಲ ಹಚ್ಚಿ, ನಿಂಬೆಹಣ್ಣಿಗೆ ಕುಂಕುಮ ಹಚ್ಚಿ, ಮತ್ತು ಒಂಥರ ದೃಷ್ಟಿ ಇರುತ್ತಲ್ವ, ಅದನ್ನೆಲ್ಲ ಹೋಗಬೇಕು ಅಂತ ಮಾಡ್ತೀವಿ. ಕುಂಕುಮನ ನಿಂಬೆಹಣ್ಣಿಗೆ ಹಚ್ಬಿಟ್ಟು ದೃಷ್ಟಿ ನಿವಳಿಸ್ಬಿಟ್ಟು ಅದನ್ನು ಚಕ್ರದ ಅಡಿಗೆ ಇಟ್ಟು ಇವತ್ತು ಪೂಜೆ ಮಾಡ್ತೀವಿ. ಮೂರು ಗಾಡಿಗೂ ಅದೇ ರೀತಿ ಇಟ್ಟಿದ್ದೀವಿ, ಸೈಕಲಿಗೆ, ನಮ್ಮ ಮನೆಯವ್ರ ಗಾಡಿಗೆ, ಎಲ್ಲರಿಗೂ. ಮಕ್ಕಳು ಅಷ್ಟೇ, ಎಲ್ಲಾರ ಹೋಗ್ಬೇಕಾದ್ರೆ ಬೀಳ್ತಾರೆ ಅಂತ ಎಲ್ಲ ದೃಷ್ಟಿ ತೆಗೆದಾಕೋಕ್ಕೋಸ್ಕರ ಈ ಥರ ಮಾಡ್ತಾರೆ. ಕೆಲವು ಟೈಮಲ್ಲಿ ಕೆಲವರು ಅಮಾಸೆ ಟೈಮಲ್ಲೂ ಮಾಡ್ತಾರೆ. ನಾವು ಅದನ್ನೆಲ್ಲ ಏನು ಮಾಡಲ್ಲ, ಆಯುಧ ಪೂಜೆ ಟೈಮಲ್ಲಿ ಒಂದೇ ಮಾಡೋದು. ಮಾಮೂಲಿ ಹಂಗೆ ಏನು ದೇವಸ್ಥಾನ ಗೇವಸ್ಥಾನಕ್ಕೆ ಹೋದರೆ ಪೂಜೆ ಮಾಡಿಸ್ಕೊ ಬರ್ತೀವಿ ಅಷ್ಟೇ. ಹಾಂ.
ನೀವು ಪೂಜೆ ಮಾಡಿದ್ರೇನಾ?
ಮೂರು ಗಾಡಿಗಳಿಗೆ ಪೂಜೆ ಆಗಿದ ನಂತರ ಕುಂಬಳಕಾಯಿ ಹೊಡಿಬೇಕಾಗಿತ್ತು. ನಮ್ಮ ಮನೆಯವ್ರಿಗೆ ಹೊಡಿ ಅಂತ ನಾನು ಹೇಳ್ರೆ, ನಮ್ಮ ಮನೆಯವರು ನನ್ನ ದೊಡ್ಡ ಮಗ ಹೊಡಿತೀನಿ ಅಂತ ಇಸ್ಕೊಂಡಿದ್ದಾನೆ, ಬಿಡು ಅವನೇ ಹೊಡಿಲಿ ಅಂತ ಹೇಳ್ತಾ ಇದ್ದಾರೆ. ಅದಲ್ಲಿ ನನ್ನ ಮಗನು ಇಬ್ಬರು ಸೇರಿ ಗಾಡಿಗಳಿಗೆ ದೃಷ್ಟಿ ತೆಗಿತಾ ಇದ್ದಾರೆ. ದೃಷ್ಟಿ ತೆಗೆದ ನಂತರ ನನ್ನ ಮಗ ಕುಂಬಳಕಾಯಿನ ಪೀಸ್ ಆಗಂಗೆ ಹೊಡಿತಾನೋ ಇಲ್ವೋ ಅಂತ ನಾನು ನೋಡ್ತಾ ಇದ್ದೀನಿ. ಅಂದರೆ ನಮ್ಮ ಮನೇಲೆಲ್ಲ ಮೆರವಣಿಗೆ ಗಣಪತಿ ಎಲ್ಲ ಬಂದಾಗ ಅವನೇ ತೆಂಗಿನಕಾಯಿ ಹೊಡೆಯೋದು. ಮೋಸ್ಟ್ಲಿ ಹೊಡಿತಾನೆ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡಿ ಫ್ರೆಂಡ್, ಹೊಡೆದೇ ಹೊಡಿತಾನೆ ಅವನು. ಮೂರು ಗಾಡಿಗೆ ಕ್ಲೀನಾಗಿ ದೃಷ್ಟಿ ತೆಗಿ ಅಂತ ನಮ್ಮ ಮನೇಲಿ ಹೇಳ್ತಾ ಇದ್ರು. ನಮ್ಮ ಮನೇಲಿ ಹೇಳ್ದಂಗೆ ಅವನ್ನೆಲ್ಲ ಮಾಡಿ ಫೈನಲಿ ನಮ್ಮ ಕುಂಬಳಕಾಯಿನ ಹೊಡೆದು ಬಿಟ್ಟ. ಒಂಥರ ಖುಷಿ ಆಯಿತು. ಹೊಡೆದ ನಂತರ ನೋಡಿ, ನಮ್ಮ ಗಾಡಿ ರೆಡಿಯಾಗಿ ಈ ಥರ ಎಲ್ಲ ನಿಂತ್ಕೊಂಡು. ನಮ್ಮನೆ ಪೂಜೆ ಮುಗಿಸ್ಕೊಂಡು ನನ್ನ ಫ್ರೆಂಡಿನ ಮನೆ ಪೂಜೆಗೆ ಹೋಗಿದ್ದೀವಿ. ಅವ್ರದ್ದು ಲಾರಿ ಪೂಜೆ. ಲಾರಿ ಮಾತ್ರ ಮದುವೆ ಹೆಣ್ಣಿನ ಥರ ರೆಡಿ ಮಾಡಿದ್ದಾರೆ. ಫುಲ್ಲು ಚೆಂಡು ಹೂವಿನಲ್ಲಿ ಹಾರ ಎಲ್ಲ ಅವರೇ ಮಾಡಿದ್ದು. ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಮಾತಾಡ್ಬೇಡ, ಸ್ವಲ್ಪ ಸುಮ್ಮನೆ ಇರು, ಅದೇ ಕೇಳಿಸ್ತಾ ಇರುತ್ತೆ.
ಫೈನಲಿ ಅವ್ರದ್ದು ಪೂಜೆ ಮುಗಿಯಕ್ಕೆ ಬಂತು. ಅವರು ಭಟ್ರನ್ನ ಕರೆಸಿದ್ರು. ವರ್ಷ ವರ್ಷ ಬೋಡರಾಮೇಶ್ವರ ದೇವಸ್ಥಾನದಲ್ಲಿ ಮಾಡೋರು. ನಾವು ಅವರು ಈಗ ಒಂದು 3 ವರ್ಷದಿಂದ ಅವ್ರ ಪೂಜೆಗೆ ಕಂಟಿನ್ಯೂ ಆಗಿ ಹೋಗ್ತಾನೆ ಇದ್ದೀವಿ. ಫೈನಲಿ ಅವ್ರ ಪೂಜೆನ ಮುಗಿಸ್ಕೊಂಡು ನಾವೀಗ ಅವರು ಲಾರಿಲಿ ಒಂದು ರೌಂಡ್ ಹೋಗಿ ಬರ್ತಾರೆ. ನಾನು ಹೋದ ವರ್ಷ ಎಲ್ಲ ಹೋಗಿದ್ದೆ, ಈ ವರ್ಷ ಹೋಗೋಕ್ಕಾಗ್ತಾಯಿಲ್ಲ. ಹಂಗಾಗಿ ನನ್ನ ಮಗ ಅವರು ಎಲ್ಲ ಸೇರಿ ಸ್ವೀಟೆಲ್ಲ ಹಂಚಿ ಹೊರಟಿದ್ದಾರೆ. ನೋಡಿ ಫ್ರೆಂಡ್, ಲಾರಿಲೂ ಒಂದು ಟ್ರಿಪ್ ಆದಂಗೆ ಆಗುತ್ತೆ. ಹೋದ ವರ್ಷ ಎಲ್ಲ ಲಾರಿ ಹತ್ತಕ್ಕೆ ಹರಸಾಹಸ ಮಾಡಿಬಿಟ್ವು ನಾವಂತೂ. ಅಂದರೆ ಸೀರೆ ಉಟ್ಕೊಂಡಿದ್ವು, ಹಂಗಾಗಿ ಹತ್ತಕ್ಕೆಲ್ಲ ಕಷ್ಟ ಆಗೋದು. ಈ ಸತಿ ಹೋಗ್ತಾ ಇಲ್ಲ. ನನ್ನ ಮಕ್ಕಳು, ನಮ್ಮ ಫ್ರೆಂಡು ಎಲ್ಲ ಲಾರಿಲಿ ಕೂತಿದ್ದಾರೆ. ಅವರು ಹರಸಾಹಸ ಮಾಡಿ ಹತ್ತಿ ಕೂತಿದ್ದಾರೆ. ಇವತ್ತಿನ ನನ್ನ ಚಿಕ್ಕ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ಬಾಯ್ ಫ್ರೆಂಡ್, ಬಾಯ್ ಬಾಯ್.